ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ರಮೇಶ್ ಮಾಡೋ ನಮಸ್ಕಾರಗಳು. ವೀಕ್ಷಕರೇ, ಪ್ರತಿಯೊಂದು ಎಪಿಸೋಡ್ನಲ್ಲೂ ಕೂಡ ಸರಳವಾದ ಮತ್ತು ಅದ್ಭುತವಾದ ಕೈಗೆ ನಿಲುಕುವಂಥ ಔಷಧಿ ಪದಾರ್ಥಗಳನ್ನು ಬಳಸಿ ಮತ್ತು ಗಿಡಮೂಲಿಕೆಗಳನ್ನು ಬಳಸಿ ನಮ್ಮ ಆರೋಗ್ಯ ಸಮಸ್ಯೆಗಳನ್ನು ಸರಿ ಮಾಡಿಕೊಳ್ಳುವ ಬಗೆ, ರೀತಿ ಹೇಗೆ ಅಂತ ನಾವು ತಿಳ್ಕೊಳ್ತಾ ಬರ್ತಾ ಇದ್ದೀವಿ. ಮುಂದಿನ ವಿಡಿಯೋಗಳಲ್ಲೂ ಕೂಡ ತುಂಬ ಅತಿ ಸರಳವಾದ ಮತ್ತು ತುಂಬ ಅದ್ಭುತವಾದ ಒಂದು ಮನೆಮದ್ದಿನ ಬಗ್ಗೆ ಈ ದಿವಸ ತಿಳ್ಕೊಳ್ಳೋಣ. ಸಮಸ್ಯೆ ಏನಂತ ಅಂದರೆ ಕಿವಿ ನೋವು. ಕಿವಿಯ ಒಳಭಾಗ ಇದ್ದಕ್ಕಿದ್ದಂತೆ ರಾತ್ರಿ ಮಲಗಿರ್ತೀವಿ, 1 ಗಂಟೆ 2 ಗಂಟೆನಲ್ಲಿ ಕಿವಿ ತುಂಬ ತುಂಬ ನೋವು ಅಂದರೆ ತುಂಬ ನೋವು, ಏನೋ ಒಳಗಡೆ ಹಾಕಿ ತಿರುಗೋ ಥರ, ಇಲ್ಲ ಏನೋ ಒಳಗಡೆ ಕಚ್ಚುತ್ತಾ ಇರೋ ಥರ ನೋವು ಶುರುವಾಗುತ್ತೆ. ಇಂಥ ಸಂದರ್ಭದಲ್ಲಿ ಯಾವುದೇ ಔಷಧಿಗಳು ನಮ್ಮ ಹತ್ರ ಇರೋದಿಲ್ಲ. ಈ ಸಂದರ್ಭದಲ್ಲಿ ತುಂಬ ಅದ್ಭುತವಾದ ಸರಳವಾದ ಒಂದು ಮನೆ ಮದ್ದನ್ನು ನಾವು ಯಾವ ರೀತಿ ಮನೆಯಲ್ಲೇ ಮಾಡಿ ನಮ್ಗೆ ಆಗಿರ್ತಕ್ಕಂಥ ನೋವನ್ನು ಯಾವ ರೀತಿ ಶಮನ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಇವತ್ತು ತಿಳ್ಕೊಳ್ಳೋಣ. ನಾವು ಮಾಡಬೇಕಾಗಿರೋದಿಷ್ಟೇ, ಒಂದು 5 ಟೀ ಸ್ಪೂನ್ ಕೊಬ್ಬರಿ ಎಣ್ಣೆ, ಶುದ್ಧವಾದ ಕೊಬ್ಬರಿ ಎಣ್ಣೆಯನ್ನು ತೆಗೆದುಕೋಬೇಕು. ಒಂದು ಚಿಕ್ಕ ಬಟ್ಲಿನಲ್ಲಿ ಹಾಕ್ಕೊಂಡು ಅದನ್ನು ಬಿಸಿ ಮಾಡ್ಕೋಬೇಕು. ಸ್ಟವ್ ಮೇಲೆ ಇಟ್ಟು ಸಣ್ಣ ಬಟ್ಲಿನಲ್ಲಿ 5 ಸ್ಪೂನು ಕೊಬ್ಬರಿ ಎಣ್ಣೆಯನ್ನು ಹಾಕಿ ಬಿಸಿ ಮಾಡಬೇಕು. ತುಂಬ ಬಿಸಿಯಲ್ಲ, ಸ್ವಲ್ಪ ನೀರು ಬಿಸಿಯಾದಾಗ ಯಾವ ರೀತಿ ಹೊಗೆ ಬರುತ್ತೆ ಆ ರೀತಿ ಬಿಸಿ ಮಾಡಬೇಕು. ಬೆಳ್ಳುಳ್ಳಿ ಎಸಳುಗಳು, ಆ ಬೆಳ್ಳುಳ್ಳಿ ಮೇಲಿನ ಸಿಪ್ಪೆ ತೆಗೆದು ಆ ಎಸಳುಗಳನ್ನು ಸ್ವಲ್ಪ ಜಜ್ಜಬೇಕು. ಆ ಉಂಡೆ ಹಾಕಿದ್ರೆ ಏನಾಗುತ್ತೆ, ಮುಖಕ್ಕೆ ಸಿಡಿಯುತ್ತೆ. ನಾವು ಎಣ್ಣೆಗೆ ಹಾಕಿದ ತಕ್ಷಣ ಮುಖಕ್ಕೆ ಸಿಡಿಯುತ್ತೆ, ಇನ್ನೊಂದು ಅನಾಹುತ ಆಗುವಂಥ ಒಂದು ಸಂದರ್ಭ ಒದಗುವಂಥದ್ದು ಬೇಡ. ಸೊ ಅದರಿಂದ ಆ ಬೆಳ್ಳುಳ್ಳಿ ಎಸಳುಗಳನ್ನು 4ರಿಂದ 5 ಎಸಳುಗಳನ್ನು ಸ್ವಲ್ಪ ಜಜ್ಜಬೇಕು, ಆ ಸೀಳು ಬಿಡುವಂತೆ ಜಜ್ಜಬೇಕು. ಆ 4-5 ಎಸಳುಗಳನ್ನು ತೆಗೆದುಕೊಂಡು ಆ ಏನು ಬೆಚ್ಚಗೆ ಮಾಡಿದ್ದೀವಿ, ಸ್ವಲ್ಪ ಬಿಸಿಯಾಗಿರುವಂಥ ಕೊಬ್ಬರಿ ಎಣ್ಣೆ ಒಳಗಡೆ ಹಾಕಬೇಕು. ಕೊಬ್ಬರಿ ಎಣ್ಣೆ ಒಳಗಡೆ ಹಾಕಿ ಒಂದು 10 ನಿಮಿಷ ಸಣ್ಣ ಉರಿನಲ್ಲಿ ಅದನ್ನು ಕಾಯಿಸಬೇಕು. ಅದರ ರಸ ಬಂದು ಆ ಎಣ್ಣೆ ಒಳಗಡೆ ಇಳಿಬೇಕು. ಅದು ಇಳಿದ ಮೇಲೆ ಏನು ಮಾಡ್ಬೇಕಂತಂದರೆ, ಆ ಬೆಳ್ಳುಳ್ಳಿಯನ್ನು ಒಂದು ಸ್ಪೂನಿಂದ ಎಣ್ಣೆ ಸ್ವಲ್ಪ ತಣ್ಣಗಾದ್ಮೇಲೆ ಆ ಬೆಳ್ಳುಳ್ಳಿಯನ್ನು ಹಂಗೆ ಆ ಎಣ್ಣೆ ಒಳಗಡೆ ಒಸಗಬೇಕು, ಪುಡಿ ಪುಡಿ ಮಾಡಬೇಕು, ಪುಡಿ ಆಗುವಂಥ. ಮತ್ತೆ ಅದರಲ್ಲಿರೋಂಥ ರಸ ಅದಕ್ಕೆ ಬಿಟ್ಕೊಳ್ಳುತ್ತೆ. ಅದನ್ನು ಸೋಸಿ ಇಟ್ಕೊಂಡು ಬೆಳ್ಳುಳ್ಳಿ ರಸನ ಸಂಪೂರ್ಣ ಸೋಸಬೇಕು ತೆಳ್ಳಗಿರೋ ಬಟ್ಟೆನಲ್ಲಿ. ಏನಕ್ಕೆ ಅಂತಂದರೆ ಆ ಬೆಳ್ಳುಳ್ಳಿ ಮತ್ತೆ ಕಿವಿ ಒಳಗಡೆ ಹೋಗಿ ಮತ್ತೆ ಇನ್ನೊಂದು ಅನಾಹುತ ಆಗಬಾರ್ದು. ಅದಕ್ಕೆ ಏನು ಮಾಡ್ಬೇಕಂದ್ರೆ ಆ ಬೆಳ್ಳುಳ್ಳಿ ಆ ನಮ್ಮ ಕಿವಿ ಒಳಗಡೆ ಹೋಗದಿರೋ ಥರ ಸಂಪೂರ್ಣವಾಗಿ ಫಿಲ್ಟರ್ ಆಗಬೇಕದು. ಆ ರೀತಿ ಎಣ್ಣೆಯನ್ನು ಸೋಸಬೇಕು. ಸೋಸಿರ್ತಕ್ಕಂಥ ಎಣ್ಣೆಯನ್ನು ತೆಗೆದುಕೊಂಡು 4ರಿಂದ 5 ಹನಿ ಯಾವ ಕಿವಿ ನೋವಿದೆ ಆ ಕಿವಿಗೆ ಸೊ ಈಗ ಇಟ್ಕೊಂಡು ಈ ಕಿವಿ ನೋವಿರುವಂಥ ಕಿವಿನ ಮೇಲ್ಗಡೆ ಮಾಡಿಕೊಂಡು 4ರಿಂದ 5 ಹನಿಯನ್ನು ಆ ಕಿವಿ ಒಳಗಡೆ ಹಾಕಿದ ಒಂದು 5 ನಿಮಿಷದಲ್ಲಿ ಸಂಪೂರ್ಣವಾಗಿ ಆ ಕಿವಿ ನೋವು ಮಾಯವಾಗುತ್ತೆ. ಸೊ ಇಂಥ ಒಂದು ಸರಳವಾದ ಒಂದು ಮನೆಮದ್ದನ್ನು ಮಾಡಿ ಬಂದಿರತಕ್ಕಂಥ ಆ ಕಿವಿ ನೋವನ್ನು ಸಂಪೂರ್ಣವಾಗಿ ಶಮನ ಮಾಡಿಕೊಳ್ಳಿ ಅಂತ ಈ ವಿಡಿಯೋ ಮೂಲಕ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ನಾನು ಹೇಳಿರುವಂಥ ಈ ಸಂಪೂರ್ಣ ಮಾಹಿತಿ ನಿಮಗೆ ಅರ್ಥ ಇದೆ ಅಂತ ಅಂದ್ಕೊಂಡಿದ್ದೀನಿ. ಕಿವಿ ನೋವು ಬಂದಾಗ ಬೇಕಾಗಿರೋಂಥ ಸಾಮಗ್ರಿಗಳು ತೆಂಗಿನ ಎಣ್ಣೆ ಮತ್ತು ಬೆಳ್ಳುಳ್ಳಿ. ಇದನ್ನು ಕಾಯಿಸ್ಕೊಂಡು ಅದರ ರಸವನ್ನು ಸಂಪೂರ್ಣವಾಗಿ ಅದರಲ್ಲಿ ಹೋಗೋ ಥರ ಮಾಡಿ ಸೋಸಿ ಆ ಕಿವಿ ಒಳಗಡೆ ಬಿಟ್ಟುಕೊಂಡಾಗ ಸಂಪೂರ್ಣವಾಗಿ ಕಿವಿ ನೋವು ಹೋಗುತ್ತೆ ಅಂತ ನಾವು ಈ ಒಂದು ವಿಡಿಯೋ ಮೂಲಕ ತಿಳ್ಕೊಂಡಿದ್ದೀವಿ. ನಿಮಗೂ ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ ವೀಕ್ಷಕರೇ. ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆಮದ್ದು ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮತ್ತು ಇನ್ನು ಅದ್ಭುತವಾದ ಮನೆಮದ್ದುಗಳ ಬಗ್ಗೆ ನಾನು ಇನ್ನು ಮುಂದಿನ ವಿಡಿಯೋಗಳಲ್ಲಿ ತಿಳಿಸ್ಕೊಡ್ತೀನಿ. ಸೊ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ ತಿಳಿಸಿ ಅಂತ ಈ ಮೂಲಕ ನಾನು ಕೇಳ್ಕೊಳ್ತಾ ಇದ್ದೀನಿ. ನಮಸ್ಕಾರ ವೀಕ್ಷಕರೇ.